ಮಂಡ್ಯ ಜಿಲ್ಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ದಾಖಲಾದ ಮನೆಗಳ್ಳತನ ಪ್ರಕರಣಗಳನ್ನು ಪತ್ತೆ ಹಚ್ಚುವ ನಿಟ್ಟಿನಲ್ಲಿ ನಾಗಮಂಗಲ ಡಿವೈಎಸ್ಪಿ ಚಲುವರಾಜು ಅವರ ನೇತೃತ್ವದಲ್ಲಿ ಸಿ ಪಿ ಐ ನಾಗಮಂಗಲ ಗ್ರಾಮಾಂತರ ವೃತ್ತ ಇವರ ಒಂದು ಮುಂದಾಳತಿಕೆಯಲ್ಲಿ ಒಂದು ಅಪರಾಧ ಪತ್ತೆ ತಂಡವನ್ನು ರಚನೆ ಮಾಡಲಾಗಿತ್ತು. ಅದರಂತೆ ಒಬ್ಬ ಆರೋಪಿಯನ್ನು ಅವರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ನಾಗಮಂಗಲ ತಾಲೂಕಿನ ಬಿಂಡಿಗನವಿಲೆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಬಿದರಕೆರೆ ಗ್ರಾಮದ ಒಬ್ಬ ಗಂಗೇಗೌಡ ಅಂತೇಳಿ ಇವರು ಒಂದು ಮನೆಗಳ್ಳತನ ಪ್ರಕರಣವನ್ನು ದಾಖಲಿಸ್ತಾರೆ. ಆ ಒಂದು ಪ್ರಕರಣದಲ್ಲಿ ದಿನಾಂಕ ಹದಿನೆಂಟರಂದು ಅವರ ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಮಧ್ಯಾಹ್ನದ ಒಂದು ವೇಳೆಯಲ್ಲಿ ಮನೆಯ ಬೀರುವಿನಲ್ಲಿ ಇಟ್ಟಿದ್ದ ಇಪ್ಪತ್ತು ಗ್ರಾಮದ ಚಿನ್ನದ ಒಡವೆಗಳು ಮತ್ತು ತೊಂಬತ್ತೇಳು ಸಾವಿರ ರೂಪಾಯಿ ದುಡ್ಡನ್ನು ಯಾರೋ ಅಪರಿಚಿತ ಬಂದು ಮನೆಗಳ್ಳತನ ಮಾಡ್ಕೊಂಡು ಹೋಗಿದ್ದಾರೆ ಅಂತೇಳಿ ದೂರನ್ನು ಸಲ್ಲಿಸಿರ್ತಾರೆ. ಈ ದೂರನ್ನು ಆಧರಿಸಿ ಈಗಾಗಲೇ ಏನು ರಚಿತವಾಗಿದ್ದ ತಂಡ ಆರೋಪಿತ ರಂಗೇಗೌಡ ಅಂಥೇಳಿ ಈತ ಈಗಾಗಲೇ ಹಲವಾರು ಪ್ರಕರಣಗಳಿಗೆ ಬೇ ಪ್ರಕರಣಗಳಲ್ಲಿ ಬೇಕಾಗಿ ಎಮ್ ಒ ಬಿ ಆಸಾಮಿಯಾಗಿರ್ತಾನೆ. ಈತ ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಮುದಿಗೆರೆ ಗ್ರಾಮದವನು. ಆತನ ಹೆಸರು ರಂಗೇಗೌಡ ಅಂತೇಳಿ, alias Santosh alias I P L Santosh ಅಂತೇಳಿ. ಈತ ಮೂವತ್ತೇಳು ವರ್ಷ, ಒಕ್ಕಲ್ತನ ಕೆಲಸ ಮಾಡ್ಕೊಂಡ ಇದ್ದ ಅಂತೇಳಿ ಹೇಳ್ತಾರೆ. ಆದರೆ ಈತ ಮನೆಗಳತನ ಮಾಡುವುದನ್ನು ರೂಢಿಗತ ಮಾಡಿಕೊಂಡು ಒಬ್ಬಂಟಿಯಾಗಿ ಹಲವಾರು ಪ್ರಕರಣಗಳಲ್ಲಿ ಬೇಕಾದ ಮಾಲುಗಳನ್ನು ಅವನಿಂದ ನಾವು ವಶಪಡಿಸಿಕೊಂಡಿದ್ದೀವಿ. ಒಟ್ಟು ಹತ್ತು ಪ್ರಕರಣಗಳನ್ನು ಈ ಒಂದು ತಂಡ ಭೇದಿಸುವಲ್ಲಿ ಯಶಸ್ವಿಯಾಗಿದೆ. ಅದರಲ್ಲಿ ಬಿಂಡಿಗನವಿಲೆ ಠಾಣೆಯ ಮೂರು ಪ್ರಕರಣ, ಬೆಳ್ಳೂರು ಠಾಣೆಯ ನಾಲ್ಕು ಪ್ರಕರಣ, ನಾಗಮಂಗಲ ಗ್ರಾಮಾಂತರ ಠಾಣೆಯ ಒಂದು ಪ್ರಕರಣ ಮತ್ತು ತುಮಕೂರು ಜಿಲ್ಲೆಯ ತುರುವೇಕೆರೆ ಮತ್ತು ಹುಲಿಯೂರು ದುರ್ಗ ಠಾಣೆಯ ಎರಡು ಪ್ರಕರಣಗಳನ್ನು ಪತ್ತೆ ಹಚ್ಚಲು ಯಶಸ್ವಿಯಾಗಿದ್ದಾರೆ. ಈತನಿಂದ ಒಟ್ಟು ನಾನ್ನೂರ ತೊಂಬತ್ತು ಗ್ರಾಂ ಮೌಲ್ಯದ ಚಿನ್ನಾಭರಣ ಮತ್ತು ಆ ಕೃತ್ಯಕ್ಕೆ ಬಳಸಿದ ಒಂದು ಟಿ ವಿ ಎಸ್ ಸ್ಕೂಟರನ್ನು ಸಹಿತ ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಒಟ್ಟು ಎಲ್ಲ ಆಭರಣ ಮತ್ತು ಇದರ ಸೇರಿದ ಮೊತ್ತ ನಲವತ್ತು ಲಕ್ಷದಷ್ಟು ಆಗಿರ್ತದೆ. ಈತನ ಪತ್ತೆ ಮಾಡುವಲ್ಲಿ ನಮ್ಮ ಗ್ರಾಮಾಂತರ ನಲ್ಮ ನಾಗಮಂಗಲ ಗ್ರಾಮಾಂತರ ಠಾಣೆಯ ಸಿ ಪಿ ಐ ನಿರಂಜನ್ ಅವರ ನೇತೃತ್ವದಲ್ಲಿ ರಚನೆಯಾಗಿದ್ದ ತಂಡದಲ್ಲಿ ರವಿಕುಮಾರ್ ಅಂತೇಳಿ ಪಿ ಎಸ್ ಐ ಬೆಳ್ಳೂರು ಠಾಣೆ, ಮಾರುತಿ ಪಿ ಎಸ್ ಐ ಬಿಂಡಿಗನವಿಲೆ ಠಾಣೆ ಮತ್ತು ಬೆಳ್ಳೂರು ಠಾಣೆಯ Prashanth Kumar C H C, Madhukumar C H C, Nagamangala ಗ್ರಾಮಾಂತರ ಠಾಣೆಯ ಇಂದ್ರಕುಮಾರ್ ಸಿ ಎಚ್ ಸಿ, ಬಿಂಡಿಗನವಿಲೆ ಠಾಣೆಯ ಶಂಕರ್ ನಾಯ್ಕ್ ಮತ್ತು ದಿನೇಶ್ ಹಾಗೂ ಡಿ ಪಿ ಒದ ಸಿ ಡಿ ಆರ್ ವಿಭಾಗದ ರವಿಕಿರಣ್ ಮತ್ತು ಲೋಕೇಶ್ ಇವರೆಲ್ಲರೂ ಸೇರಿಕೊಂಡು ಈ ಎಲ್ಲ ಪ್ರಕರಣಗಳನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರಿಗೆ ನಾವು ಸೂಕ್ತ ಬಹುಮಾನ ಮತ್ತು ಪ್ರಶಂಸನಾ ಪತ್ರವನ್ನು ನಮ್ಮ ಇಲಾಖೆ ವತಿಯಿಂದ ಅವರಿಗೆ ನೀಡಲಾಗ್ತದೆ.
ಸರ್, ಇವ್ನ ಮೋಟಿವ್ ಏನು ಮತ್ತೆ I P L Santosh ಅಂತ ಯಾಕೆ ಕರೀತಾರೆ ಸರ್?
ಈತ ಹಿಂದೆ I P L ನಡೆಯುವ ಸಮಯದಲ್ಲಿ ಬೆಟ್ಟಿಂಗ್ದಲ್ಲಿ ಭಾಗವಾಗಿದ್ದ ಅಂಥೇಳಿ ಮಾಹಿತಿ ಇದೆ. ಬಟ್ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಒಂದು I P L betting ಕೇಸ್ನಲ್ಲಿ ಆತ ಸಿಕ್ಕು ಬಿದ್ದಿಲ್ಲ. ಆದರೆ ಆತನ ಎಮ್ ಒ ಬಿ ಶೀಟ್ನಲ್ಲಿ ಸಹಿತ ಅದೇ ರೀತಿ ನೋಟ್ ಮಾಡಿದ್ದಾರೆ. ಹಿಂದೆ ಆತ ಬೆಟ್ಟಿಂಗ್ನಲ್ಲಿ ಭಾಗಿಯಾಗಿರ್ಬೋದು ಒಂದು ಮಾಹಿತಿ ಇದೆ. ಮತ್ತು ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಹಾಸನ ಜಿಲ್ಲೆಯಿಂದ ನಾವು ಪಡ್ಕೊಳ್ಳೋದು ಬಾಕಿ ಇದೆ.
ಅಂದ್ರೆ I P L betting ಬಂದಾಗಲೇ ಕಳ್ತನಗಳು ಜಾಸ್ತಿ ಆಗ್ತಿದ್ ಮಾಡ್ತಿದ್ದ ಅಂತ ಏನಾದ್ರು?
ಇಲ್ಲ, ಅದು ಹೇಳ್ತಾರೆ, ಆ ಒಂದು ಉದ್ದೇಶಕ್ಕೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಬಟ್ ಎಷ್ಟು ಪ್ರಕರಣ ಆತನ ಮೇಲೆ ದಾಖಲಾಗಿದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕಿ.
ಸರಿ, ಆರೋಪಿ ಹಾಸನ ಜಿಲ್ಲೆ ನಾಗಮಂಗಲ ತಾಲೂಕಲ್ಲಿ ಯಾಕೆ ಆಯ್ಕೆ ಮಾಡ್ತಾರೆ?
ಅದು ಪಕ್ಕದ ತಾಲೂಕಲ್ಲ, ಅಲ್ಲಿ ಹಾಸನ ಜಿಲ್ಲೆಯಿಂದ ಕನೆಕ್ಟಿವಿಟಿ ನಾಗಮಂಗಲ ತಾಲೂಕಿಗೆ ಚೆನ್ನಾಗಿದೆ. ಚನ್ನರಾಯಪಟ್ಟಣ ಮುಖಾಂತರ ಆ ಕಡೆ ಓಡಾಟ ಜಾಸ್ತಿ ಇರ್ತದೆ. ಹೀಗಾಗಿ ಆ ಒಂದು ಪ್ರದೇಶನ ಸೆಲೆಕ್ಟ್ ಮಾಡಿದ್ದೀನಿ. ಅದನ್ನು ಬಿಟ್ಟು ನೋಡಿ, ತುಮಕೂರು ಜಿಲ್ಲೆಯ ತುರುವೇಕೆರೆ ಇರ್ಬೋದು ಮತ್ತು ಹುಲಿಯೂರು ದುರ್ಗ ಇರ್ಬೋದು, ಅವು ಸಹಿತ ಅದೇ ಒಂದು ಏರಿಯಾಕ್ಕೆ ಸೇರಿದ ಪ್ರದೇಶಗಳಾಗಿವೆ.
ಸರ್, ಬೇರೆ ಜಿಲ್ಲೆಗಳಿಗೆ ಸೇರ್ಕೊಂಡ್ರೆ ಮಂಡ್ಯ ಜಿಲ್ಲೆಯಲ್ಲಿ ಸ್ವಲ್ಪ ಜಾಸ್ತಿ ಕಳ್ತನಗಳು ಜಾಸ್ತಿ ಆಗಿದೆ ಸರ್.
ಇಲ್ಲ, ನಾವು ಅದನ್ನು ಒಂದು ವಿಶ್ಲೇಷಣೆ ಸಹಿತ ಮಾಡಿದ್ದೀವಿ. ಏನು ಲಾಸ್ಟ್ ಇಯರ್ ಟ್ರೆಂಡ್ ಇತ್ತು ಅದೇ ಟ್ರೆಂಡ್ನಲ್ಲಿ ನಡೀತಾ ಇದೆ. ಸ್ವಲ್ಪ ರಾತ್ರಿ ಕಳ್ಳತನ ಪ್ರಕರಣಗಳು ಕಮ್ಮಿ ಆಗಿದೆ, ಬಟ್ ಹಗಲು ಕಳ್ಳತನಗಳು ಸ್ವಲ್ಪ ಜಾಸ್ತಿ ಆಗಿದೆ. ಅದನ್ನು ಸಹಿತ ನಾವು ವಿಶ್ಲೇಷಣೆ ಮಾಡಿದ್ದೀವಿ ಮತ್ತು ಅದಕ್ಕೆ ಒಂದು ಸೂಕ್ತ ಒಂದು ತಂಡಗಳನ್ನು ಸಹಿತ ನಾವು ನಾಲ್ಕು ಉಪ ಉಪವಿಭಾಗ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. ಈಗ ನಾಗಮಂಗಲ ಉಪವಿಭಾಗದಿಂದ ಇಷ್ಟು ಪತ್ತೆ ಮಾಡಿದ್ದಾರೆ. ಮತ್ತು ಈಗ ಸದ್ಯದಲ್ಲೇ ಶ್ರೀರಂಗಪಟ್ಟಣ ಮತ್ತು ಮಂಡ್ಯ ಉಪವಿಭಾಗದಿಂದ ಕೆಲವೊಂದು ಕ್ರೈಮ್ಗಳನ್ನು ಪತ್ತೆ ಮಾಡಲಿಕ್ಕೆ ನಾವೆಲ್ಲ ನಿರ್ದೇಶನ ಕೊಟ್ಟಿದ್ದೀವಿ. ಒಟ್ಟಾರೆಯಾಗಿ ಸ್ವಲ್ಪ ನೈಟ್ ಗಸ್ತು ಮತ್ತು ಇರ್ಬೋದು ಮತ್ತು ನಾಕ ನಾಕಾಬಂದಿ ಪಾಯಿಂಟ್ಗಳನ್ನು ಅದನ್ನು ಹಾಕಿದರೆ ನಾವು ಪ್ರಕರಣಗಳನ್ನು ಕಂಟ್ರೋಲ್ ಮಾಡ್ಬೋದು. ಆ ಒಂದು ನಿಟ್ಟಿನಲ್ಲಿ ನಮ್ಮ ಎಲ್ಲ ಅಧಿಕಾರಿಗಳಿಗೆ ನಿರ್ದೇಶನ ಕೊಟ್ಟಿದ್ದೀವಿ.
ಅಂದ್ರೆ ಇವ್ನು ಸಂತೋಷ್
ಕದ್ದು ಮಾಲ್ ಏನ್ ಮಾಡ್ತಿದ್ದ ಸರ್? ಬಂದಂತ ಹಣದಲ್ಲಿ ಏನ್ ಮಾಡ್ತಿದ್ದ ಅಂತ?
ಏನು
ಕದ್ದು ಮಾಲ್ನ ಮಾರಿ ಬಂದಂತ ಹಣದಲ್ಲಿ ಏನ್ ಮಾಡ್ತಿದ್ದ ಶೋಕಿಗೆ?
ಇಲ್ಲ, ಬಂದಂಥ ಹಣದಲ್ಲಿ ಖರ್ಚು ಮಾಡ್ತಾ ಇದ್ದ, ಶೋಕಿ ಜೀವನ ಮಾಡ್ಕೊಂಡಿದ್ದ, ಸಾಲ ಮಾಡ್ಕೊಂಡಿದ್ದನ್ನು ಸಾಲ ತೀರಿಸ್ತಾ ಇದ್ದ, ಮತ್ತೆ ಮತ್ತೆ ಸಾಲ ಮಾಡೋದು, ಮತ್ತೆ ಇನ್ನೊಂದು ಕಡೆ ಕಳ್ಳತನ ಮಾಡೋದು, ಇದೇ ಥರ ಮಾಡ್ಕೊತಿದ್ದ.
ಬೆಳಗ್ಗೆ ಹೊತ್ತೇ ಕಳ್ತನ ಮಾಡ್ತಿದ್ನ, ರಾತ್ರಿ ಟೈಮ್?
ಇಲ್ಲ, ಡೇ ಟೈಮ್ ಈ ಒಂದು ಎಮ್ ಒ ಇರೋದು ಡೇ ಟೈಮು. ನೋಡ್ತಾ ಇದ್ದ, ಯಾವ್ದಾರು ಮನೆಯಲ್ಲಿ ಯಾರೂ ಇಲ್ಲ ಅಂತಂದರೆ ಕ್ವಿಕ್ಕಾಗಿ ಒಂದು ಅರ್ಧ ಗಂಟೆಯಲ್ಲಿ ಈತ ಕಳ್ಳತನ ಮಾಡಿ ಹೋಗ್ತಾ ಇದ್ದ.
ಹಿಂದೆ ಬೇರೆ ಪೊಲೀಸ್ ಠಾಣೆಗಳೆಲ್ಲ ಪ್ರಕರಣ ದಾಖಲಾಗಿದೆ ಈತನ ಮೇಲೆ?
ಹಿಂದೆ ದಾಖಲಾಗಿದೆ. ಹಾಸನ ಜಿಲ್ಲೆಯಲ್ಲಿ ಸಾಕಷ್ಟು ಪ್ರಕರಣ ಇವನ ಮೇಲಿದೆ.
ಅಂದ್ರೆ ಇವನು ಒಬ್ನೇನ ಇಲ್ಲ ಗ್ಯಾಂಗ್ ಏನಾರ ಆಯ್ತು?
ಇಲ್ಲ, ಒಬ್ಬನೇ, ಸಿಂಗಲ್ ಅಫೆಂಡರ್, ಸಿಂಗಲ್.
ಕೆಲವು ಸರ್ಕಲ್ಗಳಲ್ಲಿ ಇನ್ನೂ ಸಿ ಸಿ ಕ್ಯಾಮ್ರಾಗಳು ಹಾಕಿಲ್ಲ.
ಈ ಹಿಂದೆ
ಏನು
ಸಿ ಸಿ ಕ್ಯಾಮ್ರಾಗಳು ವರ್ಕ್ ಮಾಡ್ತಿಲ್ಲ ಕೆಲವು ಸರ್ಕಲ್ಗಳಲ್ಲಿ.
ಯಾವ ಯಾವುದು ಮಂಡ್ಯದಲ್ಲಿ?
ಮಂಡ್ಯ ಸಿಟಿ.
ಇಲ್ಲ, ಮಂಡ್ಯದಲ್ಲಿ ಈಗಾಗಲೇ ನಾವು ನಗರಸಭೆಯವರ ಜೊತೆಗೆ ನಾವು ಪ್ರಪೋಸಲ್ ಕೊಟ್ಟಿದ್ವಿ. ಇಪ್ಪತ್ತೈದು ಸಿ ಸಿ ಟಿ ಕ್ಯಾಮ್ರಾಗಳ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ, ವರ್ಕ್ ಆರ್ಡರ್ ಸಹಿತ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಒಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಆ ಒಂದು ಕೆಲಸನ ಪೂರ್ತಿಗೊಳಿಸಲಿಕ್ಕೆ ನಾವು ಮಂಡ್ಯನ ಅಧಿಕಾರಿಗಳ ಜೊತೆ ಮಾತಾಡಿದ್ದೀವಿ. ಅವರಿಂದಲೂ ಸಹಿತ ವರ್ಕ್ ಆರ್ಡರ್ ಆಗಿದೆ. ಸದ್ಯದಲ್ಲಿ ಮೇನ್ ಮೇನ್ ಸರ್ಕಲ್ ಏನಿದೆ ಅಲ್ಲಿ ಸಿ ಸಿ ಟಿ ವಿ ಅಳವಡಿಕೆ ಆಗ್ತಾಯಿದೆ. ಅದರ ಜೊತೆಗೆ ನಾವು ಮಳವಳ್ಳಿ ತಾಲೂಕಿನಾದ್ಯಂತ ಸುಮಾರು ನೂರಕ್ಕೂ ಹೆಚ್ಚು ಸಿ ಸಿ ಕ್ಯಾಮ್ರಾಗಳನ್ನು ಈಗಾಗಲೇ ಅಳವಡಿಸಿದ್ದಾರೆ. ಅದು ಸದ್ಯದಲ್ಲಿ ಅದನ್ನು ಸಹಿತ ನಾವು ಓಪನ್ ಮಾಡ್ತಾಯಿದ್ದೀವಿ.